ದೇಶದಲ್ಲಿ ಚುನಾವಣಾ ಆಯೋಗವೂ ಇದೆ ಎಂದು ಒಂದು ಸುದ್ದಿಯ ಮೂಲಕ ವರದಿಯಾಗಿದೆ. ವಿಪಕ್ಷಗಳು ನಾಗರಿಕರ ಒಕ್ಕೊರಳ ಬೇಡಿಕೆಗೆ ದೇಶದ ಚುನಾವಣಾ ಆಯೋಗ ಕೊನೆಗೂ ಮಣಿದಿದೆ. karnataka BJP ಮಾಡಿದ್ದ ತೀರಾ ಕೀಳುಮಟ್ಟದ ಅವಹೇಳನಕಾರಿ ಸ್ವರೂಪದ ಟ್ವೀಟ್ ಅನ್ನು ತೆಗೆದುಹಾಕುವಂತೆ ಚುನಾವಣಾ ಆಯೋಗ ಎಕ್ಸ್ ಸಾಮಾಜಿಕ ಜಾಲತಾಣಕ್ಕೆ ಸೂಚನೆ ನೀಡಿದೆ. ಮೇ 4ರಂದು karnataka BJP ತನ್ನ ಎಕ್ಸ್ ಖಾತೆಯಲ್ಲಿ ಒಂದು ಆನಿಮೇಷನ್ ವಿಡಿಯೋ ಹಾಕಿತ್ತು. ಒಂದು ಹಕ್ಕಿಗೂಡಿನಲ್ಲಿ ರಾಹುಲ್ ಗಾಂಧಿ ಹಾಗೂ ಸಿದ್ದರಾಮಯ್ಯರನ್ನ ಹೋಲುವ ಇಬ್ಬರು ಮುಸ್ಲಿಂ ಎಂದು ಬರೆದ ಒಂದು ಮೊಟ್ಟೆಯನ್ನ ತಂದಿಡುತ್ತಾರೆ. ಇದರ ಪಕ್ಕ ಎಸ್ಸಿ, ಎಸ್ಟಿ ಮತ್ತು ಒಬಿಸಿ ಎಂದು ಬರೆದ 3 ಮೊಟ್ಟೆಗಳಿವೆ. ಮೊಟ್ಟೆಯಿಂದ ಮರಿ ಹೊರಬಂದಾಗ ರಾಹುಲ್ ಮುಸ್ಲಿಮರಿಗೆ ಅನುದಾನ ಎಂಬ ಆಹಾರ ನೀಡುತ್ತಾರೆ. ಉಳಿದ 3 ಮರಿಗಳು ನೋಡುತ್ತಲೇ ಇದ್ದು ಬಿಡುತ್ತವೆ. ಇದರ ಪರಿಣಾಮವಾಗಿ ಮುಸ್ಲಿಂ ಮರಿ ದೊಡ್ಡದಾಗಿ ಬೆಳೆದು ಎಸ್ಸಿ, ಎಸ್ಟಿ ಹಾಗೂ ಒಬಿಸಿ ಮರಿಗಳನ್ನ ಒದ್ದು ಹೊರಹಾಕುತ್ತದೆ. ಇದನ್ನ ನೋಡಿ ಸಿದ್ದರಾಮಯ್ಯ ಹಾಗೂ ರಾಹುಲ್ ಗಾಂಧಿ ನಗುತ್ತಾರೆ. ಇಂತಹ ತೀರಾ ದ್ವೇಷಯುಕ್ತ ಸುಳ್ಳು ಹರಡುವ ವಿಡಿಯೋಗೆ ಎಲ್ಲೆಡೆ ಭಾರಿ ಆಕ್ರೋಶ ವ್ಯಕ್ತವಾಗಿತ್ತು. ಕಾಂಗ್ರೆಸ್ ಸಹಿತ ಸಾಮಾಜಿಕ ಸಂಘಟನೆಗಳು, ಎಲ್ಲ ಪ್ರಜ್ಞಾವಂತ ನಾಗರಿಕರು ಇದನ್ನ ವಿರೋಧಿಸಿ BJP ವಿರುದ್ಧ ಕಾನೂನು ಕ್ರಮಕ್ಕೆ ಆಗ್ರಹಿಸಿದ್ದರು. ಕಾಂಗ್ರೆಸ್ BJPಯ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ, ರಾಜ್ಯಾಧ್ಯಕ್ಷ ವಿಜಯೇಂದ್ರ ಹಾಗೂ IT cell ಮುಖ್ಯಸ್ಥ ಅಮಿತ್ ಮಾಳವೀಯ ವಿರುದ್ಧ ರಾಜ್ಯ ಚುನಾವಣಾಧಿಕಾರಿಗೆ ದೂರು ಸಲ್ಲಿಸಿತ್ತು. ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಎಲ್ಲಿಯೂ ಕೂಡ ಉಲ್ಲೇಖಿಸದ ವಿಷಯಗಳನ್ನು ಕಾಂಗ್ರೆಸ್ ಮೇಲೆ ಆರೋಪಿಸಿ BJP ಸುಳ್ಳು ಹಾಗೂ ದ್ವೇಷ ಹರಡುತ್ತಿದೆ ಎಂದು ದೂರಿತ್ತು. ಇಂತಹದೊಂದು ಸುಳ್ಳು ಹಾಗೂ ಅವಹೇಳನಕಾರಿ ವಿಡಿಯೋ ಪೋಸ್ಟ್ ಮಾಡುವ ಮೊದಲು ಚುನಾವಣಾ ಮಾಧ್ಯಮ ಸಮಿತಿ ಹೇಗೆ ಅದನ್ನ ಪಾಸ್ ಮಾಡಿತು ಎಂದು ಕೂಡ ಕಾಂಗ್ರೆಸ್ ಕೇಳಿತ್ತು. ಈಗ ಬಹಳ ತಡವಾಗಿ ಭಾರತೀಯ ಚುನಾವಣಾ ಆಯೋಗವು BJP for Karnataka ಹ್ಯಾಂಡಲ್ನಿಂದ ಮುಸ್ಲಿಮರ ಓಲೈಕೆ ಕುರಿತು ಮಾಡಿದ ಆಕ್ಷೇಪಾರ್ಹ ಪೋಸ್ಟ್ ಅನ್ನ ತಕ್ಷಣವೇ ತೆಗೆದುಹಾಕುವಂತೆ ಸಾಮಾಜಿಕ ಮಾಧ್ಯಮ ವೇದಿಕೆ ಎಕ್ಸ್ಗೆ ಆದೇಶ ನೀಡಿದೆ. ಸಾಮಾಜಿಕ ಜಾಲತಾಣ ಎಕ್ಸ್ನ ನೋಡಲ್ ಅಧಿಕಾರಿಗೆ ಬರೆದ ಪತ್ರದಲ್ಲಿ ಚುನಾವಣಾ ಆಯೋಗವು ಆಕ್ಷೇಪಾರ್ಹ ಪೋಸ್ಟ್ನ ಲಿಂಕ್ ಅನ್ನು ಉಲ್ಲೇಖಿಸಿ ಅದನ್ನ ಕೂಡಲೇ ತೆಗೆದುಹಾಕುವಂತೆ ಹೇಳಿದೆ. BJP for Karnataka ಖಾತೆಯಿಂದ ಮಾಡಿದ ಪೋಸ್ಟ್ ಕಾನೂನು ಚೌಕಟ್ಟನ್ನು ಉಲ್ಲಂಘಿಸಿದೆ. ಈ ಪ್ರಕರಣದಲ್ಲಿ ಈಗಾಗಲೇ ಎಫ್ಐಆರ್ ದಾಖಲಿಸಲಾಗಿದೆ. ಮಾಹಿತಿ ತಂತ್ರಜ್ಞಾನ ಕಾಯ್ದೆಯ ಸೆಕ್ಷನ್ 79(3)(b) ಮತ್ತು ನಿಯಮ 3ರ ಪ್ರಕಾರ ಆಕ್ಷೇಪಾರ್ಹ ಪೋಸ್ಟ್ ತೆಗೆದುಹಾಕಲು ಮೇ 5ರಂದೇ ಬೆಂಗಳೂರಿನ ಸೈಬರ್ ಕ್ರೈಂ ವಿಭಾಗದ ಮೂಲಕ karnataka ಮುಖ್ಯ ಚುನಾವಣಾಧಿಕಾರಿಗಳು ಈಗಾಗಲೇ ಎಕ್ಸ್ಗೆ ನಿರ್ದೇಶನ ನೀಡಿದ್ದಾರೆ. ಆದರೂ ಪೋಸ್ಟ್ ಅನ್ನ ಇನ್ನೂ ತೆಗೆದುಹಾಕಲಾಗಿಲ್ಲ. ಕೂಡಲೇ ಈ ಕ್ರಮ ಕೈಗೊಂಡು ಆಕ್ಷೇಪಾರ್ಹ ಎಕ್ಸ್ ಪೋಸ್ಟ್ ಅನ್ನ ತಕ್ಷಣವೇ ತೆಗೆದುಹಾಕಬೇಕು ಎಂದು ಭಾರತೀಯ ಚುನಾವಣಾ ಆಯೋಗದ ಜಂಟಿ ನಿರ್ದೇಶಕ ಮತ್ತು ನೋಡಲ್ ಅಧಿಕಾರಿ ಅನುಜ್ ಚಂದಕ್ ಅವರು ಪತ್ರದಲ್ಲಿ ತಿಳಿಸಿದ್ದಾರೆ. ಆದರೆ ಚುನಾವಣಾ ಆಯೋಗವು ಎಲ್ಲಿಯೂ BJPಗೆ ತನ್ನ ಪೋಸ್ಟ್ ಡಿಲೀಟ್ ಮಾಡುವಂತೆ ಅಥವಾ ತೆಗೆದುಹಾಕುವಂತೆ ಹೇಳಿಲ್ಲ. ಬದಲಾಗಿ ಸಾಮಾಜಿಕ ಜಾಲತಾಣ ಎಕ್ಸ್ಗೆ ಆದೇಶ ನೀಡಿದೆ. ಇದು ಒಂಥರ ಹೇಗಿದೆ ಅಂತ ಹೇಳಿದ್ರೆ, ಪ್ರಧಾನಿ ಮೋದಿ ಹೋದಲ್ಲಿ ಬಂದಲ್ಲೆಲ್ಲ ತನ್ನ ಚುನಾವಣಾ ಭಾಷಣದಲ್ಲಿ ಚುನಾವಣಾ ನೀತಿ ಸಂಹಿತೆಯನ್ನ ಉಲ್ಲಂಘಿಸಿದಾಗ ಚುನಾವಣಾ ಆಯೋಗವು amit shahಗೆ ನೋಟಿಸ್ ಕಳುಹಿಸಿ ಕೈ ತೊಳೆದುಕೊಂಡ ಹಾಗಿದೆ.
ರಾಜ್ಯ BJP ಗೆ ಯಾವುದೇ ರೀತಿಯ ಮುಜುಗರ ಆಗಲೂಬಾರದು, ತಾನು ಕ್ರಮ ಕೈಗೊಂಡಿಲ್ಲ ಎಂದು ಹೇಳಲೂಬಾರದು ಎಂಬ ಕೋಲು ಮುರಿಯಬಾರದು, ಹಾವು ಸಾಯಲೂಬಾರದು ಎಂಬ ರೀತಿಯಲ್ಲಿದೆ ಚುನಾವಣಾ ಆಯೋಗದ ಈ ಕ್ರಮ. ಪ್ರಧಾನಿ ಮೋದಿ ಸಹಿತ BJP ಯ ಪ್ರಮುಖ ನಾಯಕರು ನಿರಂತರ ಚುನಾವಣಾ ನೀತಿ ಸಂಹಿತೆ ಉಲ್ಲಂಘನೆ ಮಾಡುತ್ತಿದ್ದರೂ ಚುನಾವಣಾ ಆಯೋಗ ಕೇವಲ ಮೂಕ ಪ್ರೇಕ್ಷಕನಾಗಿ ಉಳಿದು ಬಿಟ್ಟಿದೆ ಎಂದು ವ್ಯಾಪಕ ಅಸಮಾಧಾನ ಹಾಗೂ ಆಕ್ರೋಶ ವ್ಯಕ್ತವಾಗುತ್ತಿದೆ. ಈ ನಡುವೆ ಇದೀಗ ಒಂದು ಪ್ರಕರಣದಲ್ಲಿ ತಡವಾಗಿ ಚುನಾವಣಾ ಆಯೋಗ ಕ್ರಮ ಕೈಗೊಂಡ ಸುದ್ದಿ ಬಂದಿದೆ. ಆದರೆ ಇದು ಟೂ ಲಿಟಲ್ ಟೂ ಲೇಟ್ ಅಲ್ವಾ ಎಂಬ ಟೀಕೆಯೂ ವ್ಯಕ್ತವಾಗಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಕಾಂಗ್ರೆಸ್ ವಕ್ತಾರೆ ಸುಪ್ರಿಯಾ ಶ್ರೀನೇತ್, ಕೊನೆಗೂ ಚುನಾವಣಾ ಆಯೋಗ ನಮ್ಮೆಲ್ಲರ ಆಗ್ರಹಕ್ಕೆ ಮಣಿದಿದೆ. ಆದರೆ ಸರ್ಕಾರ ಹೇಳಿದ ಕೂಡಲೇ ಕ್ರಮ ಕೈಗೊಳ್ಳುವ ಎಕ್ಸ್ನಂತಹ ವೇದಿಕೆಗಳು, ವಿಪಕ್ಷಗಳು, ನಾಗರಿಕರು ಇಂತಹುಗಳ ಬಗ್ಗೆ ದೂರಿದ್ರೆ ಯಾವುದೇ ಕ್ರಮ ಯಾಕೆ ಕೈಗೊಳ್ಳೋದಿಲ್ಲ? ಸ್ವತಃ ಅವರಿಗೆ ಇಂತಹ ಜವಾಬ್ದಾರಿ ಯಾಕಿಲ್ಲ ಎಂದು ಕೇಳಿದ್ದಾರೆ. BJP ಇಂತಹ ದ್ವೇಷ ಪೋಸ್ಟ್ ಹಾಕಿದ್ದಕ್ಕೆ ಯಾವುದೇ ಕಾನೂನು ಕ್ರಮ ಕೈಗೊಂಡಿದ್ದಾಗಿ ಈವರೆಗೆ ವರದಿಯಾಗಿಲ್ಲ.